ನಮಸ್ತೆ. ಇದಕ್ಕೂ ಮುಂಚೆ ವಿಡಿಯೋನಲ್ಲಿ ಡಯಾಬಿಟಿಕ್ ರೆಟಿನೋಪತಿ ಅಂದ್ರೆ ಮಧುಮೇಹದಿಂದ ಬರುವ ಕಣ್ಣಿನ ಸಮಸ್ಯೆ ಬಗ್ಗೆ ವಿವರವಾಗಿ ತಿಳ್ಕೊಂಡ್ವಿ. ಅದ್ರ ಟ್ರೀಟ್ಮೆಂಟ್ಗೋಸ್ಕರ ದೊಡ್ಡ ದೊಡ್ಡ ಅಲೋಪತಿ ಡಾಕ್ಟರ್ಗಳು sanjeevan netralaya Ayurvedic Eye Hospital ಬಂದು ಟ್ರೀಟ್ಮೆಂಟ್ ಮಾಡಿಸ್ಕೊಂಡ್ರು ಅಂತ ಆ ಡಾಕ್ಟರ್ಗಳೇ ಸಂಜೀವನ್ ನೇತ್ರಾಲಯಕ್ಕೆ thanks ಮೇಲ್ ಕಳ್ಸಿರೋದನ್ನು ಕೂಡ ನಾವ್ ನೋಡಿದೀವಿ. ಹಾಗಿದ್ರೆ ನಾವಿವತ್ತು RP retinitis pigmentosa ಅಂದ್ರೆ ಇರುಳುಗಣ್ಣಿನ ಬಗ್ಗೆ ನಾವು ವಿವರವಾಗಿ ತಿಳ್ಕೊಳ್ಳೋಣ. ಈ ಇರುಳುಗಣ್ಣಿನ ಬಗ್ಗೆ ನಾನು ಕೇಳಿರೋ ಕಹಿ ವಾರ್ತೆ ಏನಂದ್ರೆ, ಇವತ್ತಿನವರೆಗೂ ಪ್ರಪಂಚದಲ್ಲೇ ಇದಕ್ಕೆ ಸಂಬಂಧಿಸಿದಂತೆ ಯಾವ ಟ್ರೀಟ್ಮೆಂಟು ಇಲ್ಲ ಅಂತ. ಎಷ್ಟೋ ವರ್ಷಗಳಿಂದ ರಿಸರ್ಚ್ ನಡೀತಿದೆ ಅನ್ನೋ ಸತ್ಯ. ಸೈನ್ಸ್ ಇಷ್ಟೆಲ್ಲ ಡೆವಲಪ್ ಆಗ್ತಿರೋ ಈ ಕಾಲದಲ್ಲಿ ಇವತ್ತಿನವರೆಗೂ ಕೂಡ ಇರುಳುಗಣ್ಣಿಗೆ ಸಂಬಂಧಿಸಿದ ಟ್ರೀಟ್ಮೆಂಟ್ ಇಲ್ಲ ಅಂತ ಕೇಳಿ ನನಗೆ ಆಶ್ಚರ್ಯವಾಯ್ತು. ಹಾಗಿದ್ರೆ ಅಂತ ಪರಿಸ್ಥಿತಿಯಲ್ಲಿ ಪಾಪ ಆ ಪೇಷಂಟ್ ಎಲ್ಲಿಗೆ ಹೋಗ್ಬೇಕು, ಅವನ ಭವಿಷ್ಯವೇನು, ಇದಕ್ಕೆ ಪರಿಹಾರವೇನು ಅನ್ನುವ ಪ್ರಶ್ನೆಗಳಿಗೆ ನೇರವಾಗಿ ಉತ್ತರ ನೀಡುತ್ತದೆ sanjeevan netralaya Ayurvedic Eye Hospital. ಇಷ್ಟು ಕ್ಲಿಷ್ಟಕರ ರೋಗವಾಗಿರುವ ಇರುಳುಗಣ್ಣಿಗೆ 25 ವರ್ಷಗಳಿಂದ ಅದ್ಭುತವಾದ ಟ್ರೀಟ್ಮೆಂಟ್ ನೀಡುತ್ತಾ ಪೇಷಂಟ್ಗಳಿಗೆ ಪುನರ್ಜನ್ಮ ನೀಡುತ್ತಿದೆ ಸಂಜೀವನ್ ನೇತ್ರಾಲಯ. ಒಬ್ಬ ದೊಡ್ಡ allopathy doctor, MBBS DNB diabetologist ಅವರು ಇರುಳುಗಣ್ಣಿನ ಸಮಸ್ಯೆಯಿಂದ ಬಳಲುತ್ತಿದ್ದಾಗ ಎಷ್ಟೋ ಕಷ್ಟಪಟ್ಟು ಅಮೆರಿಕದಲ್ಲಿರುವ ಅತಿ ಹೆಚ್ಚು ವೆಚ್ಚದ ಟ್ರೀಟ್ಮೆಂಟ್ಗಳಿಗೆ ಸಿದ್ಧರಾಗಿ ಅದಕ್ಕೂ ಸರಿ ಹೋಗಲ್ಲ ಅಂತ ತಿಳ್ಕೊಂಡು sanjeevan netralaya Ayurvedic Eye Hospital ಬಂದು ಇರುಳುಗಣ್ಣ ಸಮಸ್ಯೆಯಿಂದ ಹೊರಗ್ ಬಂದ್ರು. ಮತ್ತೆ ಇಷ್ಟು ಎಫೆಕ್ಟಿವ್ ಆಗಿ ಸಕ್ಸಸ್ಫುಲ್ ಆಗಿ ಟ್ರೀಟ್ಮೆಂಟ್ ನೀಡುತ್ತಿರುವ ಡಾಕ್ಟರ್ಸ್ ನಮ್ ಜೊತೆಲಿದ್ದಾರೆ. ವೈದ್ಯರತ್ನ ಅವಾರ್ಡಿ ಡಾಕ್ಟರ್ ಅಶೋಕ್ ಸೂರ್ಯವಂಶಿಯವರು, Sanjeevan Netralaya Ayurvedic Eye Hospital founder, PhD. He did masters in natural herbal medicine in UK. He is also qualified homeopath from UK. ಇನ್ನು ಎಷ್ಟೋ ಕೇಸ್ಗಳನ್ನ ಎಫೆಕ್ಟಿವ್ ಆಗಿ ಟ್ರೀಟ್ಮೆಂಟ್ ಮಾಡ್ತಿರೋ ಡಾಕ್ಟರ್ಸ್ ಡಾಕ್ಟರ್ ಶಿಲ್ಪಾ ಅವರು ಮತ್ತೆ ಡಾಕ್ಟರ್ ದಿವ್ಯಾ ಅವರು. ಅಷ್ಟಕ್ಕೂ ಈ ಇರುಳುಗಣ್ಣು ಯಾಕ್ ಬರುತ್ತೆ, ಅದರಲ್ಲಿ ಎಷ್ಟು ವಿಧಗಳಿವೆ, ಈ ವಿಷಯಗಳನ್ನ ಅವ್ರ ಜೊತೆ ಮಾತಾಡಿ ತಿಳ್ಕೊಳ್ಳೋಣ. ನಮಸ್ಕಾರ ಡಾಕ್ಟರ್ ಅಶೋಕ್ ಅವ್ರೆ. ಡಾಕ್ಟರ್, ಈ ಇರುಳುಗಣ್ಣು ಅಂದ್ರೇನು, ಇದು ಯಾಕ್ ಬರುತ್ತೆ, ಈ ವ್ಯಾಧಿ ಬಗ್ಗೆ ಸ್ವಲ್ಪ ವಿವರವಾಗಿ ಹೇಳ್ತೀರಾ ನಮ್ಗೆ?
ಇದನ್ನೇ ರೆಟಿನೈಟಿಸ್ ಪಿಗ್ಮೆಂಟೋಸಾ, ಸಿಂಪಲ್ ಆಗಿ ಹೇಳ್ಬೇಕಂದ್ರೆ RP ಅಂತಾರೆ. ಇದು ಜೆನೆಟಿಕ್ ರೋಗ, ಅಂದ್ರೆ ವಂಶ ಪಾರಂಪರೆಯಿಂದ ಬರೋ ಒಂದು ರೋಗ. ಇದು ಪೇರೆಂಟ್ಸ್ ಇಂದ ಮಕ್ಕಳಿಗೆ, ಹಾಗೆ ನೆಕ್ಸ್ಟ್ ಜನರೇಷನ್ಗೆ, ಈ ರೀತಿ ಫ್ಯಾಮಿಲಿ ಪೂರ್ತಿಯಾಗಿ ಸ್ಪ್ರೆಡ್ ಆಗ್ಬೋದು. ಇದು ರೆಟಿನಾದಲ್ಲಿ ಬರೋ ಸಮಸ್ಯೆ. Retina ಅನ್ನೋದು ಕಣ್ಣಿನ ಒಳಗಿರುವಂತ ಪೊರೆ. ಅದರಲ್ಲಿ ಎರಡು ತರಹದ ಫೋಟೋ ರೆಸೆಪ್ಟಾರ್ಸ್ ಇರುತ್ತದೆ. ಅದನ್ನ ರಾಡ್ಸ್ ಮತ್ತೆ ಕೋನ್ಸ್ ಅಂತ ಕರೀತಾರೆ. ಈ ರಾಡ್ಸ್ ಅಂಡ್ ಕೋನ್ಸ್ ಬೇರೆ ಬೇರೆ ರೀತಿ ಕೆಲಸ ಮಾಡುತ್ತೆ. ಈ ರಾಡ್ಸ್ ಅನ್ನೋದು ರಾತ್ರಿ ಹೊತ್ತು ನೋಡೋ ಕೆಲಸ ಮಾಡುತ್ತೆ. ಈ ಕೋನ್ಸ್ ಅನ್ನೋದು ಹಗಲಿನ ಹೊತ್ತು ನೋಡೋದಕ್ಕೆ ಮತ್ತೆ ಬಣ್ಣಗಳನ್ನ ನೋಡೋದಕ್ಕೆ ಸಹಾಯ ಮಾಡುತ್ತೆ. ಈ ಸಮಸ್ಯೆಯಲ್ಲಿ ಮೊದಲು ರಾಡ್ಸ್ ಡ್ಯಾಮೇಜ್ ಆಗ್ತಾ ಪೇಷಂಟ್ಗೆ ರಾತ್ರಿ ಕಾಣಿಸೋದು ಮತ್ತು ಸೈಡ್ ವಿಷನ್ ಕಡಿಮೆ ಆಗುತ್ತೆ. ಆಮೇಲೆ ಕೋನ್ಸ್ಗೆ ತೊಂದರೆಯಾಗಿ ದೃಷ್ಟಿ ಪೂರ್ತಿಯಾಗಿ ಹೋಗುತ್ತೆ. ಆದ್ರೆ ಈ ಸಮಸ್ಯೆ 3-4 ಸಾವಿರ ಜನಗಳಲ್ಲಿ ಒಬ್ರಿಗೆ ಮಾತ್ರ ಇರುತ್ತೆ. ಇದು 50%ಗಿಂತ ಹೆಚ್ಚಾಗಿ ಫ್ಯಾಮಿಲಿ ಹಿಸ್ಟ್ರಿಗೆ ಸಂಬಂಧಪಟ್ಟಿರುತ್ತೆ. ಮುಖ್ಯವಾಗಿ 90% ಕೇಸ್ಗಳು ರಕ್ತ ಸಂಬಂಧ ಮದುವೆಗಳಿಂದ ಆಗಿರುತ್ತೆ. ಅವ್ರ ತಾಯಿಗೆ ಅಥವಾ ತಂದೆಗೆ ಅಥವಾ ಅವರ ಗ್ರ್ಯಾಂಡ್ ಪೇರೆಂಟ್ಸ್ಗೇನಾದ್ರೂ ಇದ್ರೆ ನೆಕ್ಸ್ಟ್ ಜನರೇಷನ್ ಕೂಡ ಬರೋ ಸಾಧ್ಯತೆ ಇದೆ. ಇದು ಫ್ಯಾಮಿಲಿಲಿ ಎಲ್ರಿಗೂ ಬಂದೇ ಬರುತ್ತೆ ಅಂತ ಯಾವ ಗ್ಯಾರಂಟಿನೂ ಇಲ್ಲ. ಕೆಲವರಿಗೆ ಬರಬಹುದು, ಇನ್ ಕೆಲವರಿಗೆ ಬರ್ದೇನೂ ಇರಬಹುದು.
ಡಾಕ್ಟರ್ ಶಿಲ್ಪಾ ಅವರೇ, ಈ ಇರುಳುಗಣ್ಣಿನ ಸಮಸ್ಯೆ ಇಂಟೆನ್ಸಿಟಿ ಹೇಗಿರುತ್ತೆ ಅಂತ ಹೇಳ್ತೀರಾ?
ಇದೊಂದು ಜೆನೆಟಿಕ್ I disorder. ಅದರಿಂದ ಇದು ಚಿಕ್ಕ ವಯಸ್ಸಲ್ಲೇ ಬರುತ್ತೆ. ಏಜ್ ಬೆಳೀತಿದ್ದ ಹಾಗೆ ಪ್ರಾಬ್ಲಮ್ ಕೂಡ ದೊಡ್ಡದಾಗ್ತಾ ಹೋಗುತ್ತೆ. ಈ ರೋಗದಲ್ಲಿ ಮುಖ್ಯವಾಗಿ ಮೊದ್ಲಿಗೆ ರಾಡ್ ಸೆಲ್ಸ್ ಎಫೆಕ್ಟ್ ಆಗುತ್ತೆ. ಆಗ ರಾತ್ರಿ ದೃಷ್ಟಿ ಮತ್ತೆ ಸೈಡ್ ದೃಷ್ಟಿ ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತೆ ಸ್ವಲ್ಪ ದಿನದ ನಂತರ ಕೋನ್ ಸೆಲ್ಸ್ ಡ್ಯಾಮೇಜ್ ಆಗುತ್ತೆ. ಆಗ ಸಂಪೂರ್ಣ ದೃಷ್ಟಿ ಕಳ್ಕೋತಾರೆ. ಕೆಲವರು ಚಿಕ್ಕ ವಯಸ್ಸಲ್ಲೇ ದೃಷ್ಟಿ ಕಳ್ಕೋತಾರೆ, ಕೆಲವರು ವಯಸ್ಸು ಹೆಚ್ಚಾದ್ರೂ ರೋಗ ಹೆಚ್ಚಾಗದೆ ಉಳಿಯುತ್ತೆ. ಒಂದೊಂದ್ ಪೇಷಂಟ್ ಒಂದೊಂದ್ ರೀತಿಯಲ್ಲಿರುತ್ತೆ.
ಡಾಕ್ಟರ್ ಅಶೋಕ್ ಅವರೇ, ಈ ಇರುಳುಗಣ್ಣಿನ ಸಮಸ್ಯೆ ಚಿಕ್ಕ ವಯಸ್ಸಲ್ಲೇ ಬರುತ್ತೆ ಅಂತ ಹೇಳ್ತಾರೆ. ಚಿಕ್ಕ ಮಕ್ಳು ಈ ಸಮಸ್ಯೆನ ತಿಳ್ಕೊಳಕ್ಕಾಗಲ್ಲ. ಅವ್ರಿಗೆ ಸಮಸ್ಯೆ ಇದೆ ಅಂತ ನಾವು ಹೇಗ್ ತಿಳ್ಕೊಳ್ಳೋದು?
ಈ RP ಸಮಸ್ಯೆ ಪೂರ್ವಿಕರಲ್ಲಿ ಇರೋದು ಗೊತ್ತಾದ್ರೆ ಅಥವಾ ಆ ಕುಟುಂಬದಲ್ಲಿ ಯಾರಿಗಾದ್ರೂ ಇರೋದು ಗೊತ್ತಾದ್ರೆ ಆ ಕುಟುಂಬದಲ್ಲಿ ಹುಟ್ಟಿದಂತ ಮಕ್ಕಳುಗಳಿಗೆ ಖಂಡಿತವಾಗಿ Retina ಚೆಕಪ್ ಮಾಡಿಸ್ಲೇಬೇಕು. ಹಾಗೇನೆ ಆದಷ್ಟು ಬೇಗ ಆ ಸಮಸ್ಯೆನ ಗುರುತಿಸಿ ತಕ್ಷಣ ಪೇಷಂಟ್ನ ನಮ್ಮ ಹತ್ರ ಕರ್ಕೊಂಡು ಬಂದ್ರೆ ನಾವು ಕೂಡ ತಕ್ಷಣ ನಮ್ಮ ಆಯುರ್ವೇದಿಕ್ ಟ್ರೀಟ್ಮೆಂಟ್ನ ಸ್ಟಾರ್ಟ್ ಮಾಡಿ ಪೇಷಂಟ್ನ ಸಮಸ್ಯೆಯಿಂದ ಆದಷ್ಟು ಬೇಗ ಹೊರ ಕರ್ಕೊಂಡು ಬರ್ಬೋದು.
ಡಾಕ್ಟರ್ ದಿವ್ಯಾ ಅವರೇ, ಯಾವ ತರದ ಪರೀಕ್ಷೆಗಳಿಂದ ಇರುಳುಗಣ್ಣನ್ನ ಕಂಡುಹಿಡಿಬೋದು?
RPಗೆ ಮೇಜರ್ ಆಗಿ genetic test, ERG, VEP and visual field test ಅಂತ ಇರುತ್ತೆ. ಇದರಿಂದಾಗಿ ಈ ಡಿಸೀಸ್ ಜೆನೆಟಿಕ್ ಹೌದಾ ಅಲ್ವಾ ಅಂತ ನೀವು ತಿಳ್ಕೊಬಹುದು. ಯಾಕೆ ಅಂದ್ರೆ RPಯಲ್ಲಿ ಮ್ಯಾಕ್ಸಿಮಮ್ ಕೇಸಸ್ ಜೆನೆಟಿಕ್ ಆಗಿಯೇ ಇರುತ್ತೆ. ತುಂಬಾ ರೇರ್ ಕೇಸಸ್ ನಾನ್ ಜೆನೆಟಿಕ್ ಆಗಿರುತ್ತೆ. ಇನ್ನು ERG, VEP, visual field test ಇಂದ ಈ ಡಿಸೀಸ್ ಪ್ರೋಗ್ರೆಷನ್ ಅರ್ಥ ಮಾಡ್ಕೋಬಹುದು.
ಡಾಕ್ಟರ್ ಸರ್, ಇರುಳುಗಣ್ಣಿಗೆ ಪ್ರಪಂಚದಲ್ಲಿ ಎಲ್ಲಿಯೂ ಪರಿಹಾರ ಇಲ್ಲ ಅಂತ ಹೇಳ್ತಾರೆ. ಮತ್ತೆ ಇಂಥ ಸಮಯದಲ್ಲಿ ಸಂಜೀವನ್ ನೇತ್ರಾಲಯದಲ್ಲಿ ಟ್ರೀಟ್ಮೆಂಟ್ ಸಕ್ಸಸ್ಫುಲ್ ಆಗಿ ನೀಡ್ತಿದ್ದೀರಲ್ಲ, ಇದ್ ನಿಮಗ್ ಹೇಗ್ ಸಾಧ್ಯ ಅಂತ ಹೇಳ್ತೀರಾ?
ಈ ಇರುಳು ಕಣ್ಣಿಗೆ ಪ್ರಪಂಚದಲ್ಲಿ ಎಲ್ಲೂ ಟ್ರೀಟ್ಮೆಂಟ್ ಇಲ್ಲ ಅನ್ನೋದು 100ಕ್ಕೆ 100 ನಿಜಾನೇ. ಸುಮಾರು 100 ವರ್ಷಗಳಿಂದ ಇದ್ರ ಮೇಲೆ ರಿಸರ್ಚ್ ನಡೀತಾನೇ ಇದೆ. ಆದ್ರೆ ಇಲ್ಲಿವರೆಗೂ ಮೆಡಿಸಿನ್ ಕಂಡುಹಿಡಿಯಕ್ಕಾಗ್ಲಿಲ್ಲ. ಬ್ಯಾಡ್ ಲಕ್ ಏನಂದ್ರೆ ಇದಕ್ಕೆ ಟ್ರೀಟ್ಮೆಂಟೇ ಇಲ್ಲದೆ ಪ್ರಪಂಚದಾದ್ಯಂತ ಲಕ್ಷಾಂತರ ಜನರು ದೃಷ್ಟಿನ ಕಳ್ಕೊಳ್ತಾ ಇದ್ದಾರೆ. ಆದ್ರೆ ನಮ್ಮ sanjeevan netralaya ಮಾತ್ರ ಈ ಇರುಳುಗಣ್ಣಿನ ವಿರುದ್ಧ ಹೋರಾಡಿ ವಿಜಯ ಸಾಧಿಸಿದೆ. 25 ವರ್ಷಗಳಿಂದ ನಾವು ರೆಟಿನಾಗೆ ಸಕ್ಸಸ್ಫುಲ್ ಆಗಿ ತುಂಬಾ ಆಕ್ಟಿವ್ ಆಗಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ. ಎಷ್ಟೋ ಜನ ನಮ್ಮ ಹತ್ರ ಟ್ರೀಟ್ಮೆಂಟ್ ತಗೊಂಡು ಈಗ ತುಂಬಾ ಹ್ಯಾಪಿಯಾಗಿದ್ದಾರೆ. ಆ ಟ್ರೀಟ್ಮೆಂಟ್ಸ್ ತಗೊಂಡವರಲ್ಲಿ ಅಲೋಪತಿ ಡಾಕ್ಟರ್ಸ್ ಕೂಡ ಇದ್ದಾರೆ. ಒಬ್ರು ದೊಡ್ಡ ಡಾಕ್ಟರ್, ಅವರು MBBS, DNB, diabetologist. ಅವರು 13 ವರ್ಷಗಳಿಂದ ಇರುಳುಗಣ್ಣಿನಿಂದ ಬಳಲ್ತಾ ಇದ್ರು. ಅವರು ಅಮೆರಿಕಾಗ್ ಹೋಗಿ 8 ಕೋಟಿ ಖರ್ಚಾಗುವಂತ ಜೀನ್ ಥೆರಪಿ ಮಾಡಿಸ್ಕೊಳ್ಳೋದಕ್ಕೆ ಕೂಡ ರೆಡಿ ಆಗಿದ್ರು.
ಆದ್ರೆ ಅದು ಕೂಡ ಗ್ಯಾರಂಟಿ ಇಲ್ಲ ಅಂತ ತಿಳ್ಕೊಂಡ್ಮೇಲೆ ನಿರಾಸೆ ಪಟ್ರು. ಕೊನೆಗೆ ನಮ್ಮ ಸಂಜೀವನ್ ನೇತ್ರಾಲಯದ ಬಗ್ಗೆ ತಿಳ್ಕೊಂಡು ಅವ್ರು ಇಲ್ಲಿಗೆ ಬಂದ್ರು. ನಮ್ ಚೆಕಪ್ ಅಲ್ಲಿ ಅವ್ರಿಗೆ 80%ಗಿಂತ ಹೆಚ್ಚು ದೃಷ್ಟಿ ಹೋಗಿದೆ ಅನ್ನೋದು ತಿಳಿದು ಬಂತು. ಅಂತಹ ಕಂಡೀಷನ್ನಲ್ಲಿ ನಾವು ಅವ್ರಿಗೆ ಟ್ರೀಟ್ಮೆಂಟ್ನ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಟ್ರೀಟ್ಮೆಂಟ್ ಸ್ಟಾರ್ಟ್ ಆದ 2 ತಿಂಗಳಲ್ಲಿ ಅವರಿಗೆ ರಾತ್ರಿ ದೃಷ್ಟಿ ಸಾಕಷ್ಟು ಸರಿ ಹೋಯ್ತು. ಹಾಗೆ ಕೆಲವು ತಿಂಗಳುಗಳ ನಂತರ ಅವರಿಗೆ ರಾತ್ರಿ ಮತ್ತೆ ಹಗಲಿನ ದೃಷ್ಟಿ ಸರಿ ಹೋಯ್ತು. ಅವರ ದೃಷ್ಟಿ 6/60ಯಿಂದ 6/12 ವರೆಗೂ ಡೆವಲಪ್ ಆಯ್ತು. ಈಗ ಅವರು ತಮ್ಮ ಕೆಲಸನ ತಾವೇ ಮಾಡ್ಕೊಳ್ತಾ ತಮ್ಮ ಪ್ರೊಫೆಷನ್ನ ಕೂಡ ಮುಂದುವರಿಸ್ತಾ ಇದ್ದಾರೆ. ಅವರು ತುಂಬಾ ಸಂತೋಷಪಟ್ಟು ನಮ್ಮ ಸಂಜೀವನ್ ನೇತ್ರಾಲಯಕ್ಕೆ thanks ಮೇಲ್ ಕೂಡ ಕಳಿಸಿದ್ದಾರೆ. ನೀವೇ ಅದನ್ನ ಓದ್ ನೋಡಿ.
ನಾನು MD diabetologist. 13 ವರ್ಷಗಳ ಹಿಂದೆ ಇರುಳುಗಣ್ಣಿನಿಂದ ಬಳಲುತ್ತಾ ಟ್ರೀಟ್ಮೆಂಟ್ಗಾಗಿ ಎಷ್ಟೋ ಐ ಹಾಸ್ಪಿಟಲ್ಗೆ Retina ಸ್ಪೆಷಲಿಸ್ಟ್ ಬಳಿ ಹೋದೆ. ಅಮೆರಿಕ ಹೋಗಿ 8 ಕೋಟಿ ಖರ್ಚಾಗುವ ಜೀನ್ ಥೆರಪಿ ಮಾಡಿಸಿಕೊಳ್ಳಲು ರೆಡಿಯಾದೆ. ಆದರೆ ಅದು ಕೂಡ ಗ್ಯಾರಂಟಿ ಇಲ್ಲವೆಂದು ತಿಳಿದು ಆ ಆಲೋಚನೆಯನ್ನೇ ಬಿಟ್ಟುಬಿಟ್ಟೆ. ಕೊನೆಗೆ ಆಲ್ಟರ್ನೇಟಿವ್ ಟ್ರೀಟ್ಮೆಂಟ್ಗಾಗಿ ಹುಡುಕುತ್ತಿದ್ದ ಸಮಯದಲ್ಲಿ ಸಂಜೀವನ್ ನೇತ್ರಾಲಯದ ಬಗ್ಗೆ ತಿಳಿಯಿತು. ತಕ್ಷಣ ಕನ್ಸಲ್ಟ್ ಮಾಡಿದೆ. ಸಂಜೀವನ್ ನೇತ್ರಾಲಯದ ಡಾಕ್ಟರ್ಸ್ ನನ್ನನ್ನು ಪ್ರಾಪರ್ ಆಗಿ ಚೆಕ್ ಮಾಡಿದ್ರು. ಅಷ್ಟೊತ್ತಿಗೆ ನನ್ನ ದೃಷ್ಟಿ ಸ್ವಲ್ಪ ಕಡಿಮೆ ಆಗಿತ್ತು. ಡಾಕ್ಟರ್ಸ್ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಶುರು ಮಾಡಿದ 2 ತಿಂಗಳಲ್ಲೇ ನನ್ನ ರಾತ್ರಿಯ ದೃಷ್ಟಿ ತುಂಬಾ ಸುಧಾರಿಸ್ತು. ಮೂರನೇ ತಿಂಗಳಿಂದ ಜಾಸ್ತಿ ವೇಗದಲ್ಲಿ ಇಂಪ್ರೂವ್ಮೆಂಟ್ ಕಾಣಿಸ್ತು. 4 ತಿಂಗಳ ನಂತರ ನಂಬೋಕೆ ಸಾಧ್ಯವಾಗದ ಕಣ್ಣಿನ ದೃಷ್ಟಿ 6/60 ಅಂದ್ರೆ 6/60ಯಿಂದ 6/12 ಅಂದ್ರೆ 6/12 ವರೆಗೂ ಇಂಪ್ರೂವ್ ಆಯಿತು. Sanjeevan Netralaya Ayurvedic Eye Hospital ಕಳೆದು ಹೋಗಿದ್ದ ನನ್ನ ಕಣ್ಣಿನ ದೃಷ್ಟಿಯನ್ನು ಹಿಂತಿರುಗಿಸಿತು. ನನ್ನ ಆತ್ಮವಿಶ್ವಾಸವನ್ನು ಹೆಚ್ಚಿಸಿ ನನ್ನ ಲೈಫನ್ನು ಮೋರ್ ಬ್ಯೂಟಿಫುಲ್ ಮಾಡಿತು. ಮನಸ್ಫೂರ್ತಿಯಾಗಿ ಸಂಜೀವನ್ ನೇತ್ರಾಲಯಕ್ಕೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸುತ್ತಿದ್ದೇನೆ.
Wow, great sir! ನೋಡಿದ್ರಲ್ವಾ, ಪ್ರಪಂಚದಲ್ಲಿ ಎಲ್ಲೂ ಟ್ರೀಟ್ಮೆಂಟ್ ಇಲ್ಲದ ಇರುಳಗಣ್ಣಿಗೆ ಇನ್ನು ಭಯ ಪಡೋ ಅಂತ ಅವಶ್ಯಕತೆ ಇಲ್ಲ. ಆಯುರ್ವೇದದಲ್ಲೇ ಅದ್ಭುತವಾದ ಪರಿಹಾರ ಇದೆ ಅಂತ sanjeevan netralaya Ayurvedic I ಹಾಸ್ಪಿಟಲ್ನ ಫೌಂಡರ್ DrAshokSuryawanshi ಅವರ ಮಾತಲ್ಲೇ ಕೇಳಿದ್ವಿ. ಬರೀ ಇರುಳುಗಣ್ಣಿನ ಸಮಸ್ಯೆ ಮಾತ್ರವೇ ಅಲ್ಲ, ಎಂತಹ ಕಣ್ಣಿನ Retina ಸಮಸ್ಯೆಗೂ ಕೂಡ ಸಕ್ಸಸ್ಫುಲ್ ಟ್ರೀಟ್ಮೆಂಟ್ ಮಾಡ್ತಿರೋ ಅಂತ sanjeevan netralaya Ayurvedic I hospital ಬಂದು ನಿಮ್ಮ ಕಣ್ಣಿನ ಸಮಸ್ಯೆಯನ್ನ ಬಗೆಹರಿಸ್ಕೊಳ್ಳಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಗ್ಲಾಕೋಮಾ ಇಂದ ಬರುವಂತ ಕಣ್ಣಿನ ನರಗಳ ಸಮಸ್ಯೆ ಬಗ್ಗೆ ತಿಳ್ಕೊಳ್ಳೋಣ. ಪ್ರಪಂಚದಲ್ಲಿ ಹೆಚ್ಚಾಗಿ ಬ್ಲೈಂಡ್ನೆಸ್ಗೆ ಕಾರಣ ಆಗ್ತಿರೋ ಸಮಸ್ಯೆಯಲ್ಲಿ ಮೊದಲನೇದು ಡಯಾಬಿಟಿಕ್ ರೆಟಿನೋಪತಿ ಆಗಿದ್ರೆ, ಎರಡನೇದು ಗ್ಲಾಕೋಮಾ. ಇದಕ್ಕೆ ಸಂಬಂಧಿಸಿದಂತೆ ಒಬ್ಬ ದೊಡ್ಡ ಅಲೋಪತಿ ಡಾಕ್ಟರ್ ಸಂಜೀವನ್ ನೇತ್ರಾಲಯಕ್ಕೆ ಬಂದು ಟ್ರೀಟ್ಮೆಂಟ್ ತೆಗೆದುಕೊಂಡ ವಿವರಗಳನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ.
Please subscribe our YouTube channel. For more information, click on the link in the given box below.